ಬಿಎಂಟಿಸಿಯ ಸರಣಿ ಅಪಘಾತದಿಂದ ಆಗ್ತಾ ಇರುವಂತಹ ಅನಾಹುತಗಳು ಒಂದೆರಡಲ್ಲ. ಆದರೆ ಬಿಎಂಟಿಸಿಯಿಂದಲೇ ಪ್ರತಿ ದೂರು ಕೂಡ ದಾಖಲಾಗ್ತಾ ಇದೆ. ಬಿಎಂಟಿಸಿ ತಪ್ಪಿಲ್ಲ, ವಾಹನ ಸವಾರದ್ದೇ ತಪ್ಪು ಅನ್ನೋದು ಅವರ ಒಂದು ವರ್ಷನ್. ಏನ್ ಹೇಳಿದ್ದಾರೆ ಈ ಪ್ರಕರಣದಲ್ಲಿ ನೋಡಿ.
ಬಿಎಂಟಿಸಿ ಸರಣಿ ಅಪಘಾತ ಪ್ರಕರಣ, ಬಿಎಂಟಿಸಿಯಿಂದಲೇ ಪೊಲೀಸ್ ಠಾಣೆಗೆ ಪ್ರತಿ ದೂರು. ಅಪಘಾತಗಳಲ್ಲಿ ಚಾಲಕರದ್ದು ತಪ್ಪಿಲ್ಲ ಅಂತ ದೂರು. ಕಳೆದ ಒಂದು ವಾರದಿಂದ ಬಿಎಂಟಿಸಿಗೆ ವಾಹನ ಸವಾರರು ಬಲಿಯಾಗ್ತಿದ್ದಾರೆ. ಬಿಎಂಟಿಸಿ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಬಿಎಂಟಿಸಿ ಚಾಲಕರ ತಪ್ಪಿಲ್ಲ, ಬದಲಾಗಿ ವಾಹನ ಸವಾರರದ್ದೇ ತಪ್ಪು ಅಂತ ಪೊಲೀಸ್ ಠಾಣೆಗೆ ಪ್ರತಿ ದೂರು ದಾಖಲು ಮಾಡುತ್ತಿದ್ದಾರೆ. ಇದರಲ್ಲಿ ಬಿಎಂಟಿಸಿ ಚಾಲಕರ ತಪ್ಪಿಲ್ಲ ಅಂತ ಸಿಸಿಟಿವಿ ಸಮೇತ ಪ್ರತಿ ದೂರು ದಾಖಲು ಮಾಡಿ ಸಾಕ್ಷಿಯನ್ನ ನೀಡುತ್ತಿದ್ದಾರೆ. ಸಾರ್ವಜನಿಕರು ಕೂಡ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತಿದ್ದಾರೆ. ಕಳೆದ ಒಂದು ವಾರದ ಪ್ರಕರಣಗಳಲ್ಲಿ ಬಿಎಂಟಿಸಿ ಚಾಲಕರದ್ದು ತಪ್ಪಿಲ್ಲ ಅಂತಿದ್ದಾರೆ ಬಿಎಂಟಿಸಿ ಅಧಿಕಾರಿಗಳು.
ಒಂದು ರೂಪೇನಗರದ ಹತ್ರ ಒಂದು ಅಪಘಾತ ಆಗುತ್ತೆ. ಈ ಅಪಘಾತದಲ್ಲಿ ನಮ್ಮ ಸಂಸ್ಥೆಯ ಚಾಲಕರು ರಸ್ತೆ ಎಡಬದಿಯಲ್ಲಿ ಅವ್ರ ಲೈನಲ್ಲಿ ಅವ್ರು ಚಾಲನೆ ಮಾಡ್ತಾ ಇರ್ತಾರೆ. ಮುಂದೆ ಒಂದು ಬೈಕ್ ಹೋಗ್ತಾ ಇರುತ್ತೆ, ಅದ್ರ ಪಕ್ಕನೇ ಒಂದು ಆಟೋ ಬರುತ್ತೆ. ಆಟೋ ಬಂದುಬಿಟ್ಟು ಬೈಕ್ ಸವಾರನಿಗೆ ತಗುಲುತ್ತೆ. ತಗುಲಿದ ತಕ್ಷಣ ಆಟೋ ಸವಾರ ನಿಯಂತ್ರಣ ತಪ್ಪಿ ಬಿದ್ದೋಗ್ತಾನೆ. ಬಿದ್ದೋದ ತಕ್ಷಣ ನಮ್ಮ ಬಸ್ ರನ್ ಓವರ್ ಆಗಿಬಿಡುತ್ತೆ. ಅಲ್ಲಿ ಏನೊಂದು 2-3 ಅಡಿ ಗ್ಯಾಪ್ ಅಷ್ಟೇ ಒಂದು ವೆಹಿಕಲ್ಗೂ ಇನ್ನೊಂದು ವೆಹಿಕಲ್ಗೂ. ಅದರಲ್ಲಿ ನಮ್ಮ ಸಂಸ್ಥೆಯ ಚಾಲಕರದ್ದು ಏನೂ ತಪ್ಪಿಲ್ಲ. ಈ ಪ್ರಕರಣದಲ್ಲಿ ಪ್ರತಿ ದೂರನ್ನು ಸಲ್ಲಿಸಿದ್ದೀವಿ ನಾವು ಪೊಲೀಸ್ ಠಾಣೆಯಲ್ಲಿ.
ಇನ್ನು ಬಿಎಂಟಿಸಿ ಅಪಘಾತದಲ್ಲಿ ಬಿಎಂಟಿಸಿ ಚಾಲಕರ ತಪ್ಪಿಲ್ಲದಿದ್ದರೂ ಬಿಎಂಟಿಸಿ ಬಸ್ಗಳ ವೇಳಾಪಟ್ಟಿ ಕೂಡ ಪರಿಷ್ಕರಣೆ ಮಾಡಿದ್ದಾರಂತೆ. ಈ ಮೂಲಕ ಯಾವ ಪ್ರಕರಣದಲ್ಲಿ ಯಾರದ್ದು ತಪ್ಪು ಅನ್ನೋದರ ಪತ್ತೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ.
ಅಪಘಾತಗಳನ್ನೆಲ್ಲ ನಾವು ಸ್ಟಡಿ ಮಾಡಿದ್ವಿ. ಇಲ್ಲಿವರೆಗೂ ಒಂದು ವರ್ಷದಲ್ಲಾಗಿರೋ ಅಪಘಾತಗಳನ್ನ ನೋಡಿದಾಗ ಒಂದೇ ಜಾಗದಲ್ಲಿ ಎಲ್ಲ ಅಪಘಾತಗಳಾಗಲ್ಲ. ಈಗೇನಾಗುತ್ತೆ, ಈ ಸಬರ್ಬನ್ ಏರಿಯಾದಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಾದರೆ ಅಲ್ಲಿ ಯಾವುದೋ ರೋಡ್ ಟರ್ನ್ ಇರುತ್ತೆ, ಬೇರೆ ಇನ್ನೇನೋ ಇರುತ್ತೆ, ಅಲ್ಲಿ ಅಪಘಾತಗಳಾಗ್ತವೆ. ಇಲ್ಲ ಹಾಗಾಗಲ್ಲ. ಇಲ್ಲಿ ಒಂದು ಕಡೆ ಆಗಿರೋ ಅಪಘಾತ ಇನ್ನೊಂದು ಕಡೆ ಆಗಲ್ಲ. ಮೆಜಾರಿಟಿ ಅಪಘಾತಗಳು ಏನಾಗುತ್ತೆ, ಈಗ ಬ್ಲೈಂಡ್ ಸ್ಪಾಟಿಂದನೋ ಈ ಸ್ಟೀಪ್ ಟರ್ನೋ ಕರ್ವ್ ಇರೋ ಕಡೆ ಅಪಘಾತಗಳು ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಆಗಲ್ಲ. ಬೆಂಗಳೂರು ಸಿಟಿಯಲ್ಲಿ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಬರ್ತಾರೆ, ಯಾರೋ ಬಂದುಬಿಡ್ತಾರೆ, ಅಪಘಾತ ಆಗಿಬಿಡುತ್ತೆ. ಇದು ಇಲ್ಲಿನ ಪರಿಸ್ಥಿತಿ. ಒಂದು, ನಮ್ಮ ಚಾಲಕರಿಂದ ಅಪಘಾತಗಳಾಗಬಾರ್ದು, ಅದಕ್ಕೇನು ಕ್ರಮ ತಗೋಬೇಕು ಅದನ್ನು ನಾವು ತೊಗೊಂಡಿದ್ದೀವಿ. ನಮ್ಮ ಚಾಲಕರನ್ನ ಏನು ಸೆನ್ಸಿಟೈಸ್ ಮಾಡಬೇಕು, ಅವ್ರ ಮೇಲೆ ಯಾವ ರೀತಿಯ ಒತ್ತಡಗಳನ್ನು ಕಡಿಮೆ ಮಾಡಬೇಕು, ಅವ್ರಿಗೆ ಸಮಯವನ್ನು ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿ ಸುಮಾರು 2000ಕ್ಕಿನ್ನೂ ಹೆಚ್ಚಿನ ಶೆಡ್ಯೂಲ್, ಅಂದರೆ ಸುಮಾರು 3000 ಶೆಡ್ಯೂಲ್ಗೆ ಹತ್ತತ್ರ ನಾವು ಶೆಡ್ಯೂಲ್ಗಳಿಗೆ ರನ್ನಿಂಗ್ ಟೈಮ್ ಜಾಸ್ತಿ ಮಾಡಿದ್ದೀವಿ.
ಬಿಎಂಟಿಸಿ ಅಪಘಾತದಿಂದ ಸಾವನ್ನಪ್ಪಿದ್ದ ಪ್ರಕರಣಗಳಲ್ಲಿ ಬಿಎಂಟಿಸಿಯದ್ದು ತಪ್ಪಿಲ್ಲ ಅಂತ ಸಿಸಿಟಿವಿ ಫುಟೇಜ್ ಸಮೇತ ಪೊಲೀಸ್ ಠಾಣೆಗೆ ಬಿಎಂಟಿಸಿ ಪ್ರತಿದೂರು ದಾಖಲು ಮಾಡ್ತಿದೆ. ಹಾಗಾದ್ರೆ ನಗರದ ಬೇರೆ ಪ್ರದೇಶಗಳಲ್ಲಿ ಅಪಘಾತದ ಸಿಸಿಟಿವಿ ದೃಶ್ಯಗಳು ಎಲ್ಲಿ ಲಭ್ಯವಾಗಿದೆ, ಯಾವ್ಯಾವುದು ಅಂತ ನೋಡೋದಾದ್ರೆ, ವಾಹನ ಚಾಲಕರ ತಪ್ಪಿನಿಂದ ಆದ ಅಪಘಾತಗಳು ಅಷ್ಟೇ ಅಲ್ಲದೆ ಬಿಎಂಟಿಸಿ ಚಾಲಕರ ತಪ್ಪಿನಿಂದ ಕೂಡ ಅಪಘಾತ ಆಗ್ತಿವೆ. ಅದರ ವಿರುದ್ಧ ಕ್ರಮ ಜರುಗಿಸೋ ಭರವಸೆ ನೀಡಿದ್ದು, ಮುಂದೆ ಈ ರೀತಿ ಅಪಘಾತ ಆಗದೇ ಇರೋ ರೀತಿ ಕ್ರಮ ವಹಿಸುತ್ತಾರಾ ಕಾದು ನೋಡಬೇಕಿದೆ. Lokesh Kodagadala, Public TV, Bengaluru.